ಅಣ್ಣ, ಇವತ್ತೊಂದ್ ಗುಡ್ ನ್ಯೂಸ್, ಒಂದ್ ಬ್ಯಾಡ್ ನ್ಯೂಸ್.
ಮತ್ತೆ ಬಂದ್ಲು ಗುರು. ಇವತ್ತಾದ್ರೂ ಗುಡ್ ನ್ಯೂಸ್ ನನ್ ಕಡೆ ಆದ್ರೂ ಆಗ್ಲಿ. ಸರಿ, ಗುಡ್ ನ್ಯೂಸ್ ಹೇಳು.
ಅಣ್ಣ, ನಿನ್ನ ನೋಡಕ್ಕೆ ಹುಡುಗಿ ಕಡೆ ಅವ್ರು ಬಂದಿದ್ರು. ನಿನ್ ಫೋಟೋ ನೋಡ್ತಾ ನೋಡ್ತಾ ಫುಲ್ ಖುಷಿ ಆಗ್ಬಿಟ್ರು.
ಮತ್ ಬ್ಯಾಡ್ ನ್ಯೂಸ್ ಏನು?
ನನ್ನ ಕೇಳಿದ್ರು ನಿಮ್ಮ ಅಣ್ಣ ಹೆಂಗೆ ಅಂತ.
ಅದಕ್ ನೀನೇನ್ ಹೇಳ್ದೆ?
ನಮ್ಮ ಮನೇಲಿ ಎಲ್ಲಾರ್ಕಿಂತ ನಮ್ಮ ಅಣ್ಣ ಒಬ್ನೇ ಸೆಡೆ ಅಂತ ಹೇಳ್ಬಿಟ್ಟೆ.
ಸೆಡೆ ಅಂದ್ರೆ ಒಳ್ಳೆವ್ನಂತ.
ಯಾಕ ಹುಡುಗಿದಾರ ಅಳ್ತಿಯಲಿ?
ಮಚ್ಚ ಮಚ್ಚ, ನಾನು ಹುಡುಗಿಯಾರು ಉಟ್ಬಿಡ್ಬೇಕಾಯ್ತು ಮಚ್ಚ.
ಏಯ್, ಹುಡುಗ ಆಗಿರೋದ್ ಖುಷಿ ಪಡಲಿ.
ಯಾಕ್ ಮಚ್ಚ?
5 ರೂಪಾಯಿ ರೋಸು, 5 ರೂಪಾಯಿ ಚಾಕ್ಲೇಟ್, ಟೆಡಿ ಬಾರ್ ಕೊಟ್ಬಿಟ್ಟು ಒಂದೆರಡು ಶಾರ್ಟ್ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ರೆ ನಿಂಗೆ.
ಹ್ಞೂ ಮಚ್ಚ, ಆದ್ರೂ ನಾನ್ ಸಿಂಗಲ್ ಅಲ್ಲ ಮಚ್ಚ.
ಸಿಂಗಲ್ ಆಗಿರೋದಕ್ಕೂ ಖುಷಿ ಪಡೋ.
ಯಾಕ್ ಮಚ್ಚ?
ನೀನ್ ಚಾಕ್ಲೇಟ್ ದಿವಸ ಚಾಕ್ಲೇಟ್ ಕೊಟ್ಟು, ಟೆಡಿ ದಿವಸ ಟೆಡಿ ಕೊಟ್ಟು, ರೋಸ್ ದಿವಸ ರೋಸ್ ಕೊಟ್ಟು, ವ್ಯಾಲೆಂಟೈನ್ಸ್ ದಿವಸ ಬಾ ಆಚೆ ಹೋಗೋಣ ಅಂದ್ರೆ ಅವಳು ಏನಂತಾಳೆ?
ಏನಂತಾಳೆ?
ನಮ್ಮ ಅಪ್ಪ ಬೈತವ್ರೆ, ನನ್ನೆಲ್ಲೋ ಆಚೆ ಬಿಡಲ್ವಂತೆ, ನಮ್ಮ ಅಪ್ಪ ಬಂದ್ರು ಮಾಡ್ತೀನಿ ತಾಳು ಮಾಡ್ತೀನಿ ತಾಳು ಅಂತ ಕಟ್ ಮಾಡ್ತಾಳೆ.
ಮತ್ ನಮ್ಗೆ ಹಿಂಗೆ ಬೆಸ್ಟ್ ಅಂತ್ಯ?
ಮನೇಲಿ ನೋಡೋವರೆಗೂ ಹಿಂಗೆ ಬೆಸ್ಟ್.
ಅಲ್ಲ.
What bro, after a long time. English.
ಮಾತೃ ಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರಂತೆ. ಏನ್ ಹೇಳು? ಮಾತೃ ಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರು.
ಓ ಹಂಗೆ.
ಹಾ.
ಸರಿ ಆಯ್ತು, ನಿಂಗ್ ವಾಟ್ಸಪ್ ಅಲ್ಲಿ ಒಂದ್ ಮೆಸೇಜ್ ಕಳ್ಸಿ ನೋಡು.
ಹಾ, ಕಳ್ಸಿದ್ಯಾ?
ಒಂಚೂರು ಓದ್ಬಿಟ್ಟು ಹೇಳು ಹಂಗೆ.
ಅಯ್ಯೋ, ಸುಮ್ನೆ ತಗ್ಲಾಕೊಂಬಿಟ್ನಲ್ಲಪ್ಪ.
ಹಲೋ, ಕೇಳಿಸ್ತಿಲ್ವಾ?
ಹಾ, ಕೇಳಿಸೈತೆ, ಹೇಳ್ತೀನಿ ತಡ.
ಹಾ, ಹೇಳು ಹೇಳು.
ಸಿರಿ ಕನ್ನಡ ಗೆದ್ದೆ.
ಏನ್ ಗೆದ್ದೆ?
ಸಾರಿ, ಗೇಳ್ಗೆ ಗೇಳ್ಗೆ. ಸಿರಿ ಕನ್ನಡ ಗೇಳ್ಗೆ.
ಹಾ.
ಸಿರಿ ಕನ್ನಡ ಬೆಳಗ್ಗೆ.
ಏನು?
ಸಿರಿ ಕನ್ನಡ ಬೆಳಗ್ಗೆ.
ಓ, ಬೆಳಿಗ್ಗೆ. ಮಧ್ಯಾಹ್ನ ತಮಿಳ, ರಾತ್ರಿ ತೆಲುಗುನಾ? ಲವ್, ಸಿರಿ ಕನ್ನಡ ಬಾಳ್ಗೆ ಕಣ ಅದು.
ಓ, ಬಾಳ್ಗೆ ಬಾಳ್ಗೆ ಬೆಳಿಗ್ಗೆ ಒಂದ್ ಸ್ವಲ್ಪ ತಾನೇ ಮಚ್ಚ ಡಿಫ್ರೆನ್ಸ್ ಇರೋದು.
ಹ್ಞೂ, ಸ್ವಲ್ಪ. ನೀನು ಬೆಳಗ್ಗೆ ಕೆಲ್ಸಕ್ಕೆ ಶರ್ಟ್ ಹಾಕೊಂಡು ಹೋಯ್ತೀಯಾ, ಶರ್ಟ್ ಹಾಕೊಂಡು ಹೋಯ್ತೀಯಾ?
ಏ ಏನ್ ಮಚ್ಚ, ಅದನ್ನೆಲ್ಲ ಹಾಕೊಂಡು ಹೋಗಕ್ಕಾಗುತ್ತಾ?
ಹ್ಞೂ, ಮತ್ತೆ ಇನ್ನೇನು, ಸ್ವಲ್ಪ ತಾನೇ ಡಿಫ್ರೆನ್ಸ್ ಇರೋದು, ಹಾಕೊಂಡು ಹೋಗ್ಬಿಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿದ್ರೆ.
ಎಲ್ಲದ್ನ ಏನು ಮಚ್ಚ, ಎಲ್ಲ ಹೋಗಿದೆ? ಅವಾಗ್ಲಿಂದ ನಾವು ನಿನ್ನ ಹುಡುಕ್ತಾ ಇದೀವಿ.
ಇವ್ರು ಹುಚ್ಚ ಮಕ್ಕಳನ್ರಲ್ಲ, ನನ್ ಕಾಡಲ್ಲಿ ಒಬ್ನೇ ಬಿಟ್ಬಿಡ್ತೀರಲ್ಲ.
ಹುಲಿ ಬಿದ್ಬಿಟ್ಟಿತ್ತು ಕಣ ನಾನು ಹಿಂದೆ ಲೇ. ಹೌದಾ ಮಚ್ಚ, ಮತ್ತೆ ಹೆಂಗೋ ತಪ್ಪಿಸ್ಕೊಂಡೆ?
ನಾನ್ ಮುಂದೆ ಓಡ್ತಾ ಇದೀನಿ, ಹುಲಿ ನನ್ನ ಹಿಂದೆ ಬರ್ತೈತೆ. ಹುಲಿ ಕಾಲ್ ಜಾರ್ ಬಿದ್ದೋಯ್ತು.
ಹೌದಾ? ಮತ್ತೆ ಮಚ್ಚ ಆಮೇಲೆ?
ಆಮೇಲೆ ನೀನು ಹುಲಿ ಮತ್ತೆ ಎದ್ದೇಳ್ತು. ನಾನ್ ಮುಂದೆ ಮುಂದೆ, ಹುಲಿ ನನ್ನ ಹಿಂದೆ ಹಿಂದೆ, ಹುಲಿ ಕಾಲ್ ಮತ್ತೆ ಜಾರ್ ಬಿಡ್ತು. ಸದ್ಯ ಹೆಂಗೋ ತಪ್ಪಿಸ್ಕೊಂಬಂದ್ಬಿಟ್ಟೆ.
ಸೂಪರ್ ಮಚ್ಚ, ನಾನಾಗಿದ್ರೆ ಏತ್ಕೊಂಡ್ಬಿಡ್ತಿದ್ದೆ ಅಲ್ಲೇ.
ಮತ್ತೆ ಹುಲಿ ಯಾವ್ದು ಮೇಲೆ ಜಾರ್ತಿತ್ತು ಅನ್ಕೊಂಡೆ ನೀನು? ಜನ ತುಂಬ ರೋಡಲ್ಲಿ ಸ್ಪೀಡ್ ಆಗಿ ಗಾಡಿ ಹೊಡ್ಸ್ಕೊಂಡು ಜೋರಾಗಿ ಸೌಂಡ್ ಬರ್ಸ್ಕೊಂಡು ಅವ್ರನ್ನವ್ರೆ ಹೀರೋ ಅನ್ಕೊಂತಿರ್ತಾರೆ. ಆದ್ರೆ ಅವ್ರಿಗೇನ್ ಗೊತ್ತು, ಅದೇ ರೋಡಲ್ಲಿ ನಡ್ಕೊಂಡು ಹೋಗೋ ಜನ ಅವ್ರ ಅಮ್ಮನ್ನ ಅವ್ರ ಅಕ್ಕನ್ನ ಎಷ್ಟ್ ಗ್ಯಾಪ್ನಿಸ್ಕೊಂತಾರೆ ಅಂತ. ಏನ್ ಮಚ್ಚ, ಫೋನೇ ಇಲ್ಲ?
ಏ, ನಿನ್ ಫೋನ್ ತೆಗ ನಾಯಿ ಮರಿಕೆ, ನಂಗೆ ಫ್ರಸ್ಟ್ರೇಷನ್ ಐತೈತ್ ನಂಗೆ.
ಯಾಕ್ ಮಚ್ಚ, ಏನಾಯ್ತು? ನಮ್ ಫ್ರೆಂಡ್ ಒಬ್ಬ ಗೋಳಿ ಮಗ ಬೆಳಗ್ಗೆನೆ ಫೋನ್ ಮಾಡ್ಬಿಟ್ಟು, ಮಚ್ಚ ಬೇಗ ಬಾ, ಬಾಡಿಲಿ ಒಂಥರ ಆಗ್ತಿದೆ, ಹಾಸ್ಪಿಟ್ಲ್ ಹೋಗ್ಬೇಕು ಅಂತ. ಸರಿ ಅಂತ ನಾನು ಹೋಗ್ಬಿಟ್ಟು ಅವನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋದೆ. ಅಲ್ಲಿ ನೋಡ್ರೆ ಆ ಗೋಳಿ ಮಗ ಡಾಕ್ಟರ್ ಹತ್ರ ಹೋಗ್ಬಿಟ್ಟು, ಸರ್ ನಂಗೆ ದಿನಕ್ಕೆ 3 ಸತಿ ಮಾತ್ರ ಹೊಟ್ಟೆ ಹಸಿತದೆ ಅಂತವನೆ.
ಯಾವ ಅಯ್ಯೋ, ಆಮೇಲೆ?
ಅದಕ್ಕೆ ಆ ಡಾಕ್ಟ್ರು ಅದೆಲ್ಲರಿಗೂ ಆಗುತ್ತಪ್ಪ, ಅದ್ ಬಿಟ್ಟು ಬೇರೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳು ಅಂದ. ಅದಕ್ಕೆ ಈ ಗೋಳಿ ಮಗ, ಸರ್ ನಂಗೆ ಬರೀ ನೈಟ್ ಮಾತ್ರ ನಿದ್ದೆ ಬರುತ್ತೆ ಅಂತವನೆ. ಆ ಡಾಕ್ಟ್ರು ನನ್ ಮಗ ಏನ್ ನೋಡ್ತಾವನೆ, ಎಂತ ಗೋಳಿ ಮಗ ಕರ್ಕೊಂಡ್ ಬಂದಿದ್ಯಾ ಅಂತ.
ಅಯ್ಯೋ,
ಮತ್ತೆ ಕರ್ಕೊಂಬಂದ್ಬಿಟ್ಟೆ ಶಿಷ್ಯನ್ ಹೆಂಗ ಆಚೆಗೆ. ಆಚೆ ಬಂದ್ಬಿಟ್ಟು ಶಿಷ್ಯ ಹಾಸ್ಪಿಟ್ಲ್ ಎಲ್ಲ ಫುಲ್ ನೋಡ್ಬಿಟ್ಟು, ಮಚ್ಚ ಈ ಹಾಸ್ಪಿಟ್ಲ್ ನಂಗೆ ತುಂಬಾ ಸ್ಪೆಷಲ್ ಅಂದ. ಏನೋ ಸ್ಪೆಷಲ್ ಅಂದ್ರೆ, ಮಚ್ಚ ನಾನು ಈ ಹಾಸ್ಪಿಟಲ್ ಹುಟ್ಟಿದ್ದು ಅಂದ. ಅದ್ರಲ್ಲಿ ಏನ್ ಸ್ಪೆಷಲ್ ಐತಂತೆ? ನಾನು ಸೇಮ್ ಕ್ವಶನ್ ಕೇಳ್ದೆ ಅಪ್ಪ. ಮಚ್ಚ ನಾನ್ ಚಿಕ್ಕ ವಯಸ್ಸಲ್ಲೇ ಹುಟ್ಬಿಟ್ಟೆ, ಅದೇ ಸ್ಪೆಷಲ್ ಅಂತ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅದ್ ಬಿಡಪ್ಪ ಹೋಗ್ಲಿ, ಮಚ್ಚ ಹುಟ್ಟಿದ ತಕ್ಷಣ ನಂಗೊಂದ್ ಸೀಕ್ರೆಟ್ ಗೊತ್ತಾಯ್ತು ಅಂದ. ಏನ್ ಸೀಕ್ರೆಟ್ ಅಂದ್ರೆ, ಮಚ್ಚ ಹುಟ್ಟಿದ ತಕ್ಷಣ ನೋಡ್ತೀನಿ, ನೋಡಿದ್ರೆ ನಮ್ಮಮ್ಮ ಲೇಡೀಸು ನಮ್ಮಪ್ಪ ಜೆಂಟ್ಸು ಅಂತ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಮಚ್ಚ ಬಂದ ಬಂದ ತಾಳ, ಅವನೇ ಬಂದ.
ಮಚ.
ಏನಾ?
ಮಚ, ಗಾಡಿ ಏನೋ ಪ್ರಾಬ್ಲಮ್ ಆಗ್ಬಿಟ್ಟೈತ್ ಮಚ.
ಏನಾಯ್ತಾ?
ಮಚ, ಗಾಡಿ ಓಡ್ಸಿದ್ರೆ ಟೈರ್ ತಿರುಗ್ತೈತೆ ಮಚ. ಮಚ, ಏನೋ ಮಾಡೋದು ಇವಾಗ?
ಮಚ್ಚ ಇದು ಇಲ್ಲೆಲ್ಲೂ ಆಗಲ್ಲ, ಏರೋಪ್ಲೇನ್ ಟೈರ್ ರಿಪೇರಿ ಮಾಡ್ತಾರೆ ಗೊತ್ತಾ, ಅಲ್ಲೇ ಹೋಗ್ಬೇಕು. ಅಲ್ಲಿಗೆ ಫೆಬ್ರವರಿ 30ನೇ ತಾರೀಕು ಹೋಗೋಣ, ಸರಿನಾ? ಹಲೋ ಹಾ.
ಹಲೋ ಮಚ. ನಮ್ ತಮ್ಮ ಒಂದ್ ನಾಯಿ ಮರಿ ತಂದವನೆ.
ಹಾ.
ಅದು ಹೆಣ್ಣ ಗಂಡ ಅಂತ ಹೆಂಗ್ ಮಚ ಕಂಡಿಡಿಯೋದು?
ಏ ಅದೇವಿ ಈಸಿ ಮಚ್ಚ, ಒಂದ್ ಕಲ್ ತಗೋ, ಅದು ಕೊಡಿ. ಅವನು ಓಡೋದ ಅಂದ್ರೆ ಅದು ಗಂಡು, ಅವಳು ಓಡೋದ್ಲು ಅಂದ್ರೆ ಅದು ಹೆಣ್ಣು.
ನನ್ ಮೇಲೆ ನಿಮ್ಗೆ ಯಾಕಿಷ್ಟು ದ್ವೇಷ?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಾನು ಏನ್ ತಪ್ಪು ಮಾಡಿದ್ದೀನಿ?
ಎಲ್ಲಿದ್ಯಾ ಮಚ?
ಅಂಟಾರ್ಟಿಕಾ.
ಯಾರ್ತಿಕ?
ಬೆಂಗಳೂರಲ್ಲಿ ಇದೀನಿ ಹೇಳ.
ಹಂಗ ಬಾ ದಾರಿಗೆ. ಮತ್ತೆ ಹೆಂಗೈತೆ ಬೆಂಗಳೂರು?
ಚಳಿ, ಫುಲ್ಲು ಚಳಿ.
ಯಾಕೆ ಬಿಸ್ಲಿಲ್ವಾ?
ಬಿಸ್ಲಾ ಏನಂಗಂದ್ರೆ
ಸೂರ್ಯ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
3 ದಿವಸದಿಂದ ಬರೀ ಮೋಡ.
ಹಾ.
ಓಡ್ ಬಂದ್ ಹಿಡ್ಕೋ ಬಾ ನನ್ ಲವ್.
ಓ, ಹಂಗಾರ್ ಚಳಿ ಸರಿ ಹೊಡಿತೈತೆ ಅನ್ನು.
ಅಯ್ಯೋ ಏನ್ ಕೇಳ್ತೀಯ, ಬಗ್ಸಿ ಬಗ್ಸಿ ಹೊಡಿತೈತೆ.
ಮಿಸ್ಟರ್ ಸೂರ್ಯ.
ಸೊ ಗೈಸ್, ನಾವ್ ಇವತ್ತು ಮಾತಾಡ್ತಿದೀವಿ ನೀರಿನ ಬಗ್ಗೆ. ನೀರ್ ತುಂಬಾ ತಣ್ಣಗಿದ್ರೆ ಚಳಿಯಿಂದ ಸಾಯಿಸುತ್ತೆ, ನೀರ್ ತುಂಬಾ ಬಿಸಿ ಇದ್ರೆ ಉರಿಯಿಂದ ಸಾಯಿಸುತ್ತೆ, ನೀರ್ ಜಾಸ್ತಿ ಇದ್ರೆ ಮುಳುಗ್ಸಿ ಮುಳುಗ್ಸಿ ಸಾಯಿಸುತ್ತೆ, ನೀರ್ ಕಮ್ಮಿ ಇದ್ರೆ ಒಣಗ್ಸಿ ಒಣಗ್ಸಿ ಸಾಯಿಸುತ್ತೆ. ಸೊ ಇದ್ರ ಪ್ರಕಾರ ನೀರು ಮಿಂಡ್ರಿಗುಟ್ಟಿದ್ದು. ನಮ್ಮ ದೇಹದಲ್ಲಿ 70% ಭಾಗ ಬರೀ ನೀರೇ ತುಂಬಿದೆ. ಸೊ ನಾವು ಮಿಂಡ್ರಿಗಳೇ. ಅಂಡ್ ಹಂಗೆ ನಮ್ ಭೂಮಿಲಿ ಕೂಡ 70% ಭಾಗ ಬರೀ ನೀರೇ ತುಂಬಿದೆ. ಹಂಗಂದ್ರೆ ಭೂಮಿ ಕೂಡ. ಅಣ್ಣ 1 ಕೆಜಿ ಚಿಕನ್ ಕೊಡಿ.
1 ಕೆಜಿನಾ?
ಹಾ.
ಮತ್ತೆ ಚೆನ್ನಾಗಿದ್ಯಾ?
ಹ್ಞೂ ಅಣ್ಣ.
ಮತ್ತೆ ಓದ್ತಾ ಇದ್ಯಾ, ಕೆಲ್ಸಕ್ಕೆ ಹೋಯ್ತಾ ಇದ್ಯಾ?
ನಮ್ಮನ್ನ ಇದ್ರೆ ಕೊಡ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಅದ್ ಬಿಟ್ಟು ತಿಕ್ಕಮಕ್ಕ ಎಲ್ಲ ಕೇಳ್ಬೇಡ.
ಹಲೋ.
ರಮೇಶನ್ ಮನೇಲಿರೋ ಕೋಳಿ ಸುರೇಶನ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ. ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ.
ಮೊಟ್ಟೆ ಈಗ ಸುರೇಶಿಂದ, ಯಾಕಂದ್ರೆ ಕೋಳಿ ಸುರೇಶನ್ ಮನೇಲಿ ಬಂದಿರ್ತಲ್ಲ, ಯಾರ ಮನೇಲಿ ಬಂದ್ ಮೊಟ್ಟೆ ಇಡುತ್ತೋ ಅವ್ರದೇ ಮೊಟ್ಟೆ.
ಇಲ್ಲ ಲೇ.
ಇಲ್ವಾ? ಮತ್ತಿನ್ಯಾರ್ದು?
ಮೊಟ್ಟೆ ಕೋಳಿದಲ್ಲಿ.
ಈಗ ಒಂದ್ ಆನೆ ಈಜಾಡಕ್ ಕೆರೆ ಒಳಗ್ ಹೋಗುತ್ತೆ, ಆಚೆ ಹೆಂಗ್ ಬರುತ್ತೆ? ಈ ಹೆಂಗ್ ಬರುತ್ತೆ? ಹೆಂಗ್ ಹೋಗಿರುತ್ತೋ ಹಂಗೆ ವಾಪಸ್ ಬರುತ್ತೆ. ಇಲ್ಲ ಲೇ. ಮತ್ತೆ ತ್ಯಾವ ಆಗ್ಬಿಟ್ಟು ಆಚೆ ಬರುತ್ತಲೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಬ್ಬ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಉಂಡಿಗೆ 1 ರೂಪಾಯಿ ಹಾಕ್ತಿದ್ನಂತೆ. 60 ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ 12 ರೂಪಾಯಿ ಐತಂತೆ. ಹೆಂಗೆ?
ಹೆಂಗೆ ಅಂದ್ರೆ ಅವ್ನು ಯಾರ ಚಪ್ಪಲಿ ಇರ್ತಾನೆ, ಎತ್ಕೊಂಡಿರ್ತಾನೆ.
ಇಲ್ಲ ಲೇ.
ಮತ್ತೆ?
ಅವ್ನ್ ಬರ್ತಡೆ ಫೆಬ್ರವರಿ 29 ಇತ್ಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓಕೆ, ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು.
ಹೇಳು.
ಒಬ್ಬ ಹುಡುಗಂಗೆ ಹೆವಿ ಶುಗರ್ ಇರುತ್ತೆ. ಡಾಕ್ಟರ್ ಅವ್ನ್ಗೆ ಸ್ವೀಟ್ ಬಿಟ್ಬಿಡು ಅಂತ ಹೇಳ್ತಾರೆ.
ಅವನು ಲೈಫ್ ಪೂರ್ತಿ ಸ್ವೀಟ್ ತಿನ್ನಲ್ಲ, ಯಾಕೆ ಹೇಳು? ಇದಕ್ಕೂ ಯಾವ್ದೋ ಉಲ್ಟಾ ಸೀದಾ ಆನ್ಸರೇ ಇರುತ್ತೆ ಪಕ್ಕ.
ಯಾಕಂದ್ರೆ ಅವನ್ಗೆ ನಾನ್ ಹೇಳ್ತೀನಿ ಕೇಳು.
ಹೇಳು.
ಯಾಕಂದ್ರೆ ಆವಾಗ್ಲೇ ಹೇಳದ್ನಲ್ಲ, ಅವನಿಗೆ ಶುಗರ್ ಇರುತ್ತೆ, ಡಾಕ್ಟರ್ ಇರ್ತಾರೆ, ಅದಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ. ಸರು ನಾಷ್ಟ ಮಾಡ್ಬೇಕು.
ಲೋ ಮಚ್ಚ, ನಿನ್ನ ಎಕ್ಸಾಮ್ ಅಲ್ಲಿ ಒಂದು ಕ್ವಶನ್ ಬಂದಿತ್ತಲ್ಲ, ರಾಣಿಯ ಒಡವೆ ಕದ್ದವರು ಯಾರು ಅಂತ, ಅದಕ್ಕೆ ಏನಂತ ಆನ್ಸರ್ ಬರ್ದ್ರು?
ಮಚ್ಚ, ನಾನು ರಾಜ್ಕುಮಾರ ಅಂತ ಬರ್ದೆ, ನೀನು?
ಏ, ರಾಜ್ಕುಮಾರ್ ಅಲ್ಲ ಕಣ, ಅದು ಕ್ಯಾನ್ಸರ್ ಬೇಟೆಗಾರ.
ಹೌದಾ?
ನೀನೇನಂತ ಬರ್ದೆ ಮಚ್ಚ?
ನಾನು ಅಷ್ಟೇ ಮಚ್ಚ, ಬರ್ದೆ, ಮರ್ತೋಗ್ಬಿಡೈತೆ.
ಅಯ್ಯೋ ಬಿಡು ಹೋಗ್ಲಿ.
ಅಕ್ಕ, ನಾನ್ ಬರ್ದಿರೋದೇ 3 ಕ್ವಶನ್, ಅದ್ರಲ್ಲಿ ಇದೊಂದು. ಈ ನನ್ ಮಕ್ಳು ರಾಜ್ಕುಮಾರ ಬೇಟೆಗಾರ ಅಂತವ್ರೆ, ನಾನ್ ನೋಡಿದ್ರೆ ಜಲ್ಗಾರ ಅಂತ ಬರ್ದ್ ಬಂದಿದ್ದೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನೀನು ಬೇರೆಯವರ ತಮ್ಮನ್ ನೋಡಿ ಬೇಜಾರಾಗ್ಬೇಡ, ನೀನು ಬೇರೆಯವರ ತಿಕ ನೋಡಿ ಖುಷಿ ಪಡಬೇಡ, ಯಾಕಂದರೆ ನಿಂದು ಊರ್ ಬಾಗ್ಲಾಗಿದೆ. ನೀನು ಬೇರೆಯವರ ಖುಷಿ ನೋಡಿ ತಿಕ ಉರ್ಕೊಂಬೇಡ. ಲೈಫಲ್ಲಿ ಕಷ್ಟಪಡು, ದುಡ್ಡು ಮಾಡು, ಖುಷಿ 6,500ಕ್ಕೆ ಸಿಗ್ತಾಳೆ. ಜೈ ಖುಷಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.